ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome welcome to my Sarala aduge sarala vasthu parihara YouTube channel. ನಾನು ಈ ದಿನ ನಿಮಗೆ ಕುಚ್ಚಿದ ಕಡುಬು ಅಥವಾ ಸೀ ಕಡುಬನ್ನ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲಷ್ಟು ಹಸಿ ಕೊಬ್ಬರಿನ ಹಾಕೋತಾ ಇದ್ದೀನಿ, ಹಾಗೆ ಮುಕ್ಕಾಲು ಬೌಲಷ್ಟು ಪುಡಿ ಮಾಡಿಟ್ಟಿರೋ ಬೆಲ್ಲನ ಹಾಕೋತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಹುರ್ಕೊಳ್ಳೋಣ. ಒಂದು ಮೂರರಿಂದ ನಾಲ್ಕು ನಿಮಿಷ ಅಷ್ಟು ಇದನ್ನು ಹುರಿಯೋಣ. ಬೆಲ್ಲ ಕಾಯಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಷ್ಟು ಹುರ್ಕೊಂಡ್ರೆ ಸಾಕು. ಹೂರ್ಣ ಯಾವುದೇ ಕಾರಣಕ್ಕೂ ಗಟ್ಟಿ ಆಗಬಾರ್ದು, ಹಾಗಾಗಿ ನೋಡ್ಕೊಳ್ಳಿ. ಮೂರು ನಿಮಿಷ ಅಥವಾ ನಾಲ್ಕು ನಿಮಿಷದ ಮೇಲೆ ಹುರಿಯೋಕ್ಕೆ ಹೋಗ್ಬೇಡಿ. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಬೆಲ್ಲ ಕಾಯಿ ಹೊಂದ್ಕೊಂಡಿರೋ ಥರ ಹುರ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಆಗಿದೆ ಇದು. ಇನ್ನೊಂದೆರಡು ಸಲ ಹಿಂಗೆ ಫ್ರೈ ಮಾಡಿಕೊಂಡು ಇವಾಗ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಒಂದು ಬಟ್ಲು ಇಟ್ಕೊಂಡು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಇದನ್ನು ನಾವು ಬಗ್ಗಿಸ್ಕೊಳ್ಳೋದ್ರಿಂದ ನೀರು ಜಾಸ್ತಿ ಆದರೆ ಏನು ತೊಂದರೆ ಇಲ್ಲ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಅಥವಾ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದು ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದಿಯೋಕ್ಕೆ ಬಂದಾಗ ಒಂದು ದೊಡ್ಡ ಲೋಟದಷ್ಟು ಒಂದು ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇವಾಗ ಇದಕ್ಕೆ ಒಂದು ಸ್ಪೂನ್ ಅಥವಾ ಒಂದು ಕಾಲು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಈ ಮೈದಾ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಕಡುಬು ಒಡೆಯಲ್ಲ, ನಾವು ಹೆಂಗೆ ಬೇಕೋ ಹಂಗೆ ಪ್ರೆಸ್ ಮಾಡ್ಕೋಬೋದು. ಎರಡು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಡೋಣ. ಎರಡು ನಿಮಿಷ ಕುದ್ದಿದಾದಮೇಲೆ ಇವಾಗ ಇದನ್ನು ಒಂದು ಬಟ್ಲಿಗೆ ಫುಲ್ ನೀರನ್ನ ಬಗ್ಗಿಸ್ಕೊಂಬಿಡೋಣ. ಯಾಕೆಂದರೆ ನೀರು ಬಗ್ಗಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಗಂಟಾಗ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಹಾಗಾಗಿ ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ತಾ ಏನು ಬಗ್ಸಿಟ್ಕೊಂಡಿರ್ತೀವಲ್ಲ ನೀರು, ಅದನ್ನೇ ಹಾಕ್ಕೊಳ್ಳೋಣ. ಅದನ್ನೇ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಳ್ಳೋದ್ರಿಂದ ನೀವು ಸುಲಭವಾಗಿ ಸಾಫ್ಟಾಗಿ ಒಂಚೂರು ಗಂಟಿಲ್ದಿರ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೋದು. ನೋಡಿ ತುಂಬ ಸಾಫ್ಟಾಗಿ ಚೆನ್ನಾಗಾಗಿದೆ. ಈ ಮೆಥಡಲ್ಲಿ ಮಾಡೋದ್ರಿಂದ ಕಡುಬು ಮಾಡೋದು ತುಂಬ ಈಸಿ, ಯಾರು ಬೇಕಾದರೂ ಮಾಡ್ಕೋಬೋದು. ನೋಡಿ ಇವಾಗ ಇದನ್ನೆಲ್ಲ ಸ್ವಲ್ಪ ತಣ್ಣೀರು ಕೈ ಒದ್ದೆ ಕೈ ಮಾಡಿಕೊಂಡು ಎಲ್ಲವನ್ನು ಹೀಗೆ ತಟ್ಟೆಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನಾವು ಸ್ವಲ್ಪ ಒದ್ದೆ ಕೈ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾದ್ಕೊಳ್ಳೋದು ಅಂತಾರಲ್ಲ ಹಾಗೆ, ಅದನ್ನು ನಾವು ಚಪಾತಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕಾಗತ್ತೆ. ಹಂಗೆ ಮಾಡ್ಕೊಂಡಾಗ ಕಡುಬು ಮಾಡೋವಾಗ ಒಡೆಯಲ್ಲ ಅದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿ ಒಣಗದೇ ಇರೋ ಒಂದು ಒದ್ದೆ ಬಟ್ಟೆಯನ್ನು ಅದ್ರ ಮೇಲೆ ಹಾಕ್ಕೊಳ್ಳೋದ್ರಿಂದ ಹಿಟ್ಟು ಒಣಗಲ್ಲ, ಹಾಗೆ ಸಾಫ್ಟಾಗಿ ಇರುತ್ತೆ. ನೋಡಿ ಇವಾಗ ಈ ಕಡೆ ಹೂರಣ ರೆಡಿಯಾಗಿದೆ, ಈ ಕಡೆ ನಾವು ಕಡುಬು ಮೇಲ್ಗಡೆ ಮೇಲ್ಗಡೆ ಹಾಕೊಳ್ಳೋಂಥ ಹಿಟ್ಟನ್ನು ರೆಡಿಯಾಗಿದೆ. ಇವಾಗ ಇದನ್ನು ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಎಲ್ಲ ಒಂದು ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ಉಂಡೆಗಳು ಮಾಡಿ ಇಟ್ಕೊಂಬಿಡೋಣ. ಎಲ್ಲ ಸ್ವಲ್ಪ ಒಂದು ಚಿಕ್ಕ ನಿಂಬೆಹಣ್ಣು ಅಂತ ಅನ್ಕೋಬೋದು, ಆ ಥರ ಎಲ್ಲ ಉಂಡೆಗಳು ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಕಡುಬನ್ನ ಈಸಿಯಾಗಿ ಮಾಡ್ಕೋಬೋದು. ನಾವು ಅದನ್ನು ಇಡ್ಲಿ ಕುಕ್ಕರಲ್ಲಿ ಬೇಯಿಸ್ತೀವಲ್ಲ, ಹಾಗಾಗಿ ನೋಡಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹೂರ್ಣನೂ ರೆಡಿ ಮಾಡಿ ಇಟ್ಕೊಳ್ಳೋಣ.
ಇದನ್ನು ಎಲ್ಲ ಹೂರ್ಣನೂ ಈ ಥರ ಉಂಡೆಗಳು ಒಂದು ನಲ್ಲಿಕಾಯಿ ಗಾತ್ರ ಅಂತ ಹೇಳ್ಬೋದು, ಆ ಥರ ಎಲ್ಲ ಮಾಡಿಟ್ಕೊಂಬಿಡೋಣ. ಸ್ವಲ್ಪ ಒಂದು ಚಿಕ್ಕ ನಿಂಬೆಹಣ್ಣಷ್ಟು ನೋಡಿ. ಇವಾಗ ಹೂರ್ಣನೂ ಎಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪೂರಿ ಪ್ರೆಸ್ಸು ತುಂಬಾ ಇಂಪಾರ್ಟೆಂಟ್, ಇದು ಬೇಕೇ ಬೇಕು. ಈ ಪೂರಿ ಪ್ರೆಸ್ ಇದ್ದರೆ ನೀವು ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದು ನಾನು ಫಸ್ಟ್ ಟ್ರಯಲ್ ನೋಡಿದೆ ಹೀಗೆ ಮಾಡಿ, ಬಟ್ ಇದಕ್ಕಿಂತಲೂ ನಾವು ಬಾಳೆ ಎಲೆ ಮೇಲೆ ಮಾಡೋದು ತುಂಬ ಈಸಿ. ಈ ಥರ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಈ ಥರ ಮಾಡಿಬಿಡಿ. ಇವಾಗ ಬಾಳೆ ಎಲೆ ಮೇಲೆ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಬಾಳೆ ಎಲೆನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಆ ಮೇಲ್ಗಡೆ ಪ್ರೆಸ್ಗೂ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ನಿಧಾನವಾಗಿ ಪ್ರೆಸ್ ಮಾಡ್ಕೊಳ್ಳೋಣ, ಸಾಫ್ಟಾಗಿ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದರಲ್ಲಿ ಮಧ್ಯ ಹೂರ್ಣನ ಇಟ್ಬಿಟ್ಟು ಬಾಳೆ ಎಲೆಯನ್ನು ಸಮೇತ ಹೀಗೆ ಮಡ್ಚಿದ್ರೆ ಸಾಕು, ತುಂಬ ಈಸಿಯಾಗಿ ಬರುತ್ತೆ ಇದು. ಈ ಥರ ನಾವು ಮಾಡಿ ಎಲ್ಲ ಒಂದು ತಟ್ಟೆನಲ್ಲಿ ಜೋಡಿಸ್ಕೊಳ್ಳೋಣ ಕ್ಲೀನಾಗಿ. ಫಸ್ಟ್ ಹಿಂಗೆ ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ನಾವು ಕುಕ್ಕರಲ್ಲಿ ಬೇಯಿಸೋದು ಈಸಿ. ನೋಡಿ ಈ ಥರ ಎಲೆನ ಬಾಳೆ ಎಲೆನ ತೊಗೊಂಡಿದ್ದೀನಿ. ಎರಡೂ ಕಡೆ ಎಲೆಗೆ ಮತ್ತು ಮೇಲ್ಗಡೆ ಪ್ರೆಸ್ಸರ್ಗೆ ಎಣ್ಣೆ ಹಚ್ಕೊಂಡು ಒಂದು ಉಂಡೆ ಮಾಡ್ಕೊಂಡಿರೋಂಥ ಬಿಳಿ ಅಕ್ಕಿ ಹಿಟ್ಟನ್ನ ಇಟ್ಕೊಳ್ಳೋಣ. ಲೈಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ. ಇವಾಗ ಇದನ್ನೇ ಅದ್ರ ಮೇಲೇ ನಾವು ಒಂದು ಹೂರ್ಣದ ಉಂಡೆನ ಇಟ್ಕೊಳ್ಳೋಣ. ಬಾಳೆ ಎಲೆ ಸಮೇತ ಮಡ್ಚ್ಕೊಳ್ಳೋಣ ಹಿಂಗೆ ಈ ಥರ ಮಡ್ಚಿ ಮತ್ತು ಈ ಕಡೆಯಿಂದ ಒಂದು ಮಡಚಿದ್ರೆ ಸಾಕು. ಎಷ್ಟು ಚೆನ್ನಾಗಿ ಮಡ್ಚ್ಕೊಂಡು ಹಾಗೆ ಇಟ್ಕೊಂಬಿಡೋಣ. ಈ ಥರ ಮಾಡೋದ್ರಿಂದ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂದರೆ ಯಾರು ಬೇಕಾದರೂ ಮಾಡ್ಬೋದು. ನೋಡಿ ಇವಾಗ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಎರಡೂ ಕಡೆ ಎಣ್ಣೆ ಹಚ್ಕೊಳ್ಳಿ, ಒಂದು ಬಿಳಿ ಉಂಡೆ ಇಟ್ಕೊಂಡು ಲೈಟಾಗಿ ಪ್ರೆಸ್ ಮಾಡ್ಕೊಂಡು ಒಂದು ಹೂರ್ಣದ ಇಟ್ಕೊಂಡು ಹಿಂಗೆ ಮಡ್ಚ್ಕೊಂಡ್ರೆ ಸಾಕು. ಇದು ನಾನು ಎರಡು ಮೂರು ಸಲ ನೋಡ್ಕೊಳ್ಳಿ ಅಂತಲೇ ಹೇಳ್ಕೊಡ್ತಾ ಇದ್ದೀನಿ, ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಎಲ್ಲ ಜೋಡಿಸ್ಕೊಂಬಿಡೋಣ. ಇವಾಗ ಇನ್ನೂ ಒಂದು ಸಲ ನಾನು ತೋರಿಸ್ಕೊಡ್ತೀನಿ ನೋಡಿ. ಬಾಳೆ ಎಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕ್ಲೀನಾಗಿ ನೋಡ್ಕೊಳ್ಳಿ. ಹೀಗೆ ಮೇಲೇನೂ ಒಂಚೂರು ಎಣ್ಣೆ ಹಚ್ಕೊಳ್ಳೋಣ. ಒಂದು ಅಕ್ಕಿ ಹಿಟ್ಟದ ಉಂಡೆ, ಬಿಳಿ ಉಂಡೆ ಸ್ವಲ್ಪ ಹಿಂಗೆ ಕೈಯಲ್ಲಿ ಪ್ರೆಸ್ ಮಾಡ್ಕೊಳ್ಳಿ, ಅದು ಒಣಗ್ದಾಗ ಆಗಿರುತ್ತೆ. ಪ್ರೆಸ್ ಮಾಡ್ಕೊಂಡು ಇಡೋದ್ರಿಂದ ಸೀಳಲ್ಲ ಅದು. ನೋಡಿ ಹಿಂಗೆ ಇಟ್ಕೊಂಡು ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಮೇಲ್ಗಡೆ ಅದು ಮೆತ್ಕೊಂಡ್ರೆ ನೀಟಾಗಿ ಹಾಗೆ ಬಿಡಿಸ್ಕೋಬೋದು, ಕ್ಲೀನಾಗಿ ಬಂದುಬಿಡುತ್ತೆ. ನೋಡಿ ಒಂಚೂರು ದಪ್ಪ ಅನ್ಸಿದ್ರೆ ಕೈಯಲ್ಲಿ ಒಂಚೂರು ಹಂಗೆ ಪ್ರೆಸ್ ಮಾಡ್ಕೊಳ್ಳಿ, ಏನೂ ಒಡೆಯಲ್ಲ ಅದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಹೂರಣ ಹಿಂಗೆ ಇಟ್ಬಿಟ್ಟು ಎರಡೂ ಕಡೆ ಮಡಚಿ ಹಾಗೆ ತಟ್ಟೆಲಿ ಇಟ್ಕೊಂಡ್ರೆ ಸಾಕು. ಈ ಥರ ಮಾಡಿ ಗಣೇಶನ ಹಬ್ಬದಲ್ಲಿ, ನಾಗರ ಚೌತಿನಲ್ಲಿ ಕಡುಬು ಮಾಡ್ಕೊಂಡು ತಿನ್ನಿ. ಹೇಗಿದೆ ಅಂತ ತಿಂದಾದಮೇಲೆ ಹೇಳೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ಇವಾಗ ಇಡ್ಲಿ ಕುಕ್ಕರಲ್ಲಿ ಇಟ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಇಡ್ಲಿ ಕುಕ್ಕರ್ಗೆ ಆ ಪ್ಲೇಟ್ಗಳಲ್ಲಿ ಜೋಡಿಸ್ಕೊಳ್ಳೋಣ. ಎರಡಾದರೂ ಜೋಡಿಸ್ಕೊಳ್ಳಿ ಅಥವಾ ಮೂರಾದರೂ ಜೋಡಿಸ್ಕೊಳ್ಳಿ, ನೋಡ್ಕೊಳ್ಳಿ. ನಾನು ಎರಡೆರಡು ಇಟ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಿಂಗೆ ಜೋಡಿಸ್ಕೊಂಡು ಎಲ್ಲ ಪ್ಲೇಟ್ಗಳು ಜೋಡಿಸ್ಬಿಟ್ಟು ನಾವು ಮಾಮೂಲಿ ಇಡ್ಲಿ ಹೆಂಗೆ ಬೇಯಿಸ್ತೀವಿ ಹಾಗೆ ಎಲ್ಲ ಪ್ಲೇಟ್ಗಳನ್ನೂ ಇಟ್ಕೊಳ್ಳೋಣ. ಆ ಥರ ಇಟ್ಕೊಂಡು ನಾನು ಹತ್ತರಿಂದ ಹನ್ನೆರಡು ನಿಮಿಷ ಇದನ್ನು ಬೇಯಿಸಿದ್ದೀನಿ. ಸ್ವಲ್ಪ ಫಸ್ಟು ಸಣ್ಣ ಉರಿನಲ್ಲಿ ಬೇಯಿಸ್ಬಿಟ್ಟು ಆಮೇಲೆ ಸ್ವಲ್ಪ ಉರಿ ದೊಡ್ಡದು ಮಾಡ್ಕೊಂಡು ಬೇಯಿಸಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾದಂಥ ಕಡುಬು ಇದು. ನೋಡಿ ಆಗಿದೆ, ಸೂಪರಾಗಿ ಕಾಣ್ತಾಯಿದೆ. ಇದನ್ನು ತೆಕ್ಕೊಳ್ಳೋಣ ಇವಾಗ. ತುಂಬ ಬಿಸಿ ಇದೆ, ಹಾಗೆ ಮುಟ್ಟಬೇಡಿ, ಬಟ್ಟೆ ಸಹಾಯದಿಂದ ತೆಕ್ಕೊಳ್ಳಿ. ಇದನ್ನು ತಟ್ಟೆಗೆ ತೊಗೊಳ್ಳೋಣ ಇವಾಗ. ನೋಡಿ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ, ನನಗೂ ತುಂಬ ಇಷ್ಟ ಇದು. ಇವಾಗ ಇದಕ್ಕೆ ತುಪ್ಪ ಹಾಕ್ಕೊಂಡು ಹೇಗಿದೆ ಅಂತ ನೋಡೋಣ. ನೋಡಿ ಹಿಂಗೆ ಹಿಂಗೆ ಬಿಡಿಸ್ಕೊಂಡು ಹಿಂಗೆ ಎಲೆ ಸಮೇತನೇ ಇಟ್ಕೊಳ್ಳಿ, ಹಾಗೇನೆ ತುಪ್ಪ ಹಾಕ್ಕೊಡಿ. ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ. ಧನ್ಯವಾದಗಳು.